ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಕಳೆದ ವಾರ ಭವಿಷ್ಯದಲ್ಲಿ ಉತ್ತಮವಾಗಿ ಬೆಳೆಯುವಂಥ ಅವಕಾಶ ಇರುವಂಥ ಒಂದು ಇಂಪಾರ್ಟೆಂಟ್ ಸೆಕ್ಟರ್ನ ಬಗ್ಗೆ ಹಾಗೂ ಆ ಸೆಕ್ಟರ್ಲಿ ಕೆಲಸ ಮಾಡುವಂಥ ಸ್ಟಾಕ್ಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ಈ ವಿಡಿಯೋದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಅಂದರೆ ಭವಿಷ್ಯದಲ್ಲಿ ಉತ್ತಮವಾಗಿ ಬೆಳೆಯುವಂಥ ಅವಕಾಶ ಇರುವಂಥ ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತ ಸುಮಾರು ಇಪ್ಪತ್ತು ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಎಲ್ಲ ಷೇರುಗಳು ಒಂದಲ್ಲ ಒಂದು ರೀತಿಯಲ್ಲಿ ಈ ಬಿಸ್ನೆಸ್ಗೆ ಸಪೋರ್ಟ್ ಮಾಡ್ತಿದ್ದಾವೆ. ಇನ್ ಕೇಸ್ ಈ ಸೆಕ್ಟರ್ ಅಲ್ಲಿ ಇದೇ ರೀತಿಯ ಅವಕಾಶಗಳು ಮುಂದುವರೆದು ದೊಡ್ಡ ಪ್ರಮಾಣದಲ್ಲಿ ಬೆಳೆದ್ರೆ ಖಂಡಿತ ಈ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದವ್ರಿಗೂ ಕೂಡ ದೊಡ್ಡ ಮಟ್ಟದ ಲಾಭ ಆಗಿ ಆಗುತ್ತೆ. ಸೊ ಭವಿಷ್ಯದಲ್ಲಿ ಒಳ್ಳೆ ರಿಟರ್ನ್ಸ್ ಕೊಡಬಹುದಾಗಿರುವಂತ sector future sector. Future sector ಅಂದ ತಕ್ಷಣ ನಿಮಗೆ ಮೈಂಡ್ ಅಲ್ಲಿ ಬರಬೇಕು ಏನಂತಂದ್ರೆ long term investment. Short term ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಅನ್ಸರ್ಟನಿಟೀಸ್ ಮಾರ್ಕೆಟ್ ಅಲ್ಲಿ ಯಾವಾಗಲೂ ಇರುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಸ್ಟಾಕ್ಗಳಲ್ಲಿ ನಾವು ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಲಾಭ ಸಿಗುತ್ತೆ ಮಾರ್ಕೆಟ್ ಅಲ್ಲಿ. ಅದು ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರುವಂತದ್ದು. ಸೊ ನೋಡೋಣ ಆ ಸೆಕ್ಟರ್ ಯಾವುದು, ಆ ಸ್ಟಾಕ್ಗಳು ಯಾವ್ಯಾವು ಅಂತ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಲಾರ್ಜ್ ಕ್ಯಾಪ್ ಇಂದ ಸ್ಮಾಲ್ ಕ್ಯಾಪ್ ವರೆಗೂ ಕೂಡ ಸಾಕಷ್ಟು ಸ್ಟಾಕ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಸ್ಟಾಕ್ಗಳಲ್ಲಿ ಬೆಸ್ಟ್ ಅನ್ಸೋ ಅಂತ, ನಿಮಗೆ ಬೆಸ್ಟ್ ಅನ್ಸೋ ಅಂತ, ನನಗೆ ಅಲ್ಲ, ನಿಮಗೆ ಯಾವ ಸ್ಟಾಕ್ ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ನೂ ಹೆಚ್ಚಿನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಹಾಗಾದ್ರೆ ನಾವು ಇವತ್ತು ಕವರ್ ಮಾಡ್ತಿರೋ ಅಂತ ಸೆಕ್ಟರ್ ಯಾವುದು, ಅದು ಯಾವುದು ಅಂತಂದ್ರೆ E V stocks, E V sector. ನಿಮ್ಗೆ ಈಗಾಗಲೇ ಸಾಕಷ್ಟು ವಿಚಾರಗಳು ಎಲೆಕ್ಟ್ರಿಕ್ ವೆಹಿಕಲ್ಸ್ ಬಗ್ಗೆ ಗೊತ್ತಿದೆ, ಹಾಗೆ ಕೆಲವೊಂದು ಸ್ಟಾಕ್ಗಳ ಬಗ್ಗೆ ಕೂಡ ಗೊತ್ತಿದೆ. ನಾನು ಕೂಡ ಸಾಕಷ್ಟು ಸ್ಟಾಕ್ಗಳನ್ನ ಈ ಹಿಂದೆ ಕೂಡ ಕವರ್ ಮಾಡಿದ್ದೀನಿ. ಇವತ್ತಿನ ಲಿಸ್ಟ್ ಅಲ್ಲಿ ತುಂಬಾನೇ ಸ್ಟಾಕ್ಗಳಿದಾವೆ. ಇವೆಲ್ಲನೂ ಕೂಡ ಇ ವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಆದ್ರೆ ಮೇಲ್ನೋಟಕ್ಕೆ ಆಗ ಅನ್ಸೋದೇ ಇಲ್ಲ ಆ ತರದ ಕಂಪನಿಗಳು. ಇವಲ್ಲದೆ ಇನ್ನೂ ಕೂಡ ಕಂಪನಿಗಳಿದಾವೆ, ಅವುಗಳನ್ನ ನಾನು ಬಿಟ್ಟಿದ್ದೀನಿ. ಯಾಕಂದ್ರೆ ಈಗಾಗಲೇ ನಾವು ಸಾಕಷ್ಟು ಕವರ್ ಮಾಡಿದ್ದೀವಿ ಅವುಗಳನ್ನ. ಅವುಗಳನ್ನು ಕೂಡ ನಾನು ಲಾಸ್ಟ್ ಅಲ್ಲಿ ಮೆನ್ಷನ್ ಮಾಡ್ತೀನಿ, ಅವನ್ನು ಸಹ ತಿಳ್ಕೊಳ್ಳಿ, ಅವುಗಳನ್ನು ಕೂಡ ನೀವು ಸ್ಟಡಿ ಮಾಡ್ಬೋದು. ಸೊ ಬನ್ನಿ ನೋಡೋಣ ಯಾವೆಲ್ಲ ಸ್ಟಾಕ್ಗಳಿದ್ದಾವೆ ಅಂತ. ಗೆಳೆಯರೆ, ಮೊದಲಿಗೆ ಟಾಟಾ ಮೋಟಾರ್ಸ್ ನಿಮ್ಗೆ ಈಗಾಗಲೇ ಗೊತ್ತಿದೆ. ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿಯಿಂದ ಕೂಡ ನಾನು ಈ ಸ್ಟಾಕ್ ಅನ್ನು ಕವರ್ ಮಾಡಿದ್ದೀನಿ. ಯಾವಾಗ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅನ್ನ ಶುರು ಮಾಡ್ತೋ ಆ ಟೈಮಿಂದ ಕೂಡ around two hundred three hundred rupees range ಅಲ್ಲಿಂದ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ವಿ. ಇದ್ರ ಬಗ್ಗೆ ಏನು ಹೆಚ್ಚಿನ ವಿಚಾರಗಳನ್ನ ಹೇಳುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸಾಕಷ್ಟು ಸಲ ನಾವು ಕವರ್ ಮಾಡಿದ್ವಿ. ಸೊ ಬೇರೆ ಸ್ಟಾಕ್ಗಳಿಗೆ ನಾವು ಜಾಸ್ತಿ ಟೈಮ್ ಅನ್ನು ಕೊಡೋಣ. ಸೊ ಇದು ಈಗಾಗಲೇ ಎಲ್ರಿಗೂ ಗೊತ್ತಿರುವಂತದ್ದು. ಸೊ ಟಾಟಾ ಮೋಟಾರ್ಸ್ ಅನ್ನ ಸ್ಟಡಿ ಮಾಡಬಹುದು. ಹಾಗೆ ಎರಡನೇ stock Sona B L W Precision and Forgings Limited, ಇದ್ರ ಬಗ್ಗೆ ಕೂಡ ನಾನು ಕವರ್ ಮಾಡಿದ್ದೀನಿ. ಎಸ್ಪೆಷಲಿ ಆನ್ಯುವಲ್ ರಿಪೋರ್ಟ್ ಅನ್ನ ಓಪನ್ ಮಾಡಿ ಹೇಗೆಲ್ಲ ಕೆಲಸ ಮಾಡ್ತಿದೆ ಅನ್ನೋದನ್ನು ಕೂಡ ನಾನು ಈ ಹಿಂದೆ ತಿಳಿಸ್ಕೊಟ್ಟಿದ್ದೆ. ಮೂವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟ್ವೆಂಟಿ ಟೂ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ fifty one percent. Five years ಇನ್ನೂ ಕಂಪ್ಲೀಟ್ ಆಗಿಲ್ಲ. ನೀವು ಇಲ್ಲಿ ನೋಡಬಹುದು ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ.
ಅಂದ್ರೆ ಎರಡು ಎರಡೂವರೆ ವರ್ಷ ಆಗಿದೆ ಇನ್ನೂ ಅಷ್ಟೇ. ಫಿಫ್ಟಿ ಒನ್ ಪರ್ಸೆಂಟ್ ರಿಟರ್ನ್ಸ್ ಇಲ್ಲಿವರೆಗೂ ಸಿಕ್ಕಿದೆ. ಸೊ ಈ ಕಂಪನಿ ಕೂಡ ಇ ವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಸಾಕಷ್ಟು ಸ್ಪೇರ್ ಪಾರ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡುತ್ತೆ. ಇದು ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಸೋನಾ ಕಾಮ್ಸ್. ಸ್ಟಡಿ ಮಾಡಬಹುದು, ಒಳ್ಳೆ ಕಂಪನಿ, ಫಂಡಮೆಂಟಲಿ ಕೂಡ ಚೆನ್ನಾಗಿ ಕಾಣುತ್ತೆ. ಸೊ ಇಲ್ಲೂ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಸೋನಾ ಬಿ ಎಲ್ ಡಬ್ಲ್ಯೂ ನೀವು ಸ್ಟಡಿ ಮಾಡಬಹುದು. ಇದನ್ನು ಕೂಡ ನಾನು ಈ ಹಿಂದೆ ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋ ನೋಡಿರೋರಿಗೆ ಇದೇನು ಹೊಸ ಸ್ಟಾಕ್ ಏನಲ್ಲ. ಹಾಗೆ ನೆಕ್ಸ್ಟ್ ಆಗ ಬರೋದಾದ್ರೆ ಜೆ ಬಿ ಎಂ ಆಟೋ, ಇದ್ರ ಬಗ್ಗೆ ಕೂಡ ನಾನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಸೊ ಇದನ್ನ ನೋಡಬಹುದು, ಹದಿನಾರು ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇದರ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇನ್ನೂರ ನಲವತ್ನಾಲ್ಕು ಪರ್ಸೆಂಟ್ ರ್ಯಾಲಿ ಹೋಗಿದೆ ನೋಡಬಹುದು. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಸಾವಿರದ ನೂರು ಪರ್ಸೆಂಟ್. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿವರೆಗೂ ಈ ಯಾವುದೇ ಕಂಪನಿಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇರಲೇ ಇಲ್ಲ. ಬಟ್ ಟ್ವೆಂಟಿ ಟ್ವೆಂಟಿ ನಂತರ ಈ ಕಂಪನಿಗಳ ಗೇಮ್ ಚೇಂಜ್ ಆಯ್ತು, ಅದೃಷ್ಟ ಬದಲಾಯಿತು. ಇವನ್ ಡಿಫೆನ್ಸ್ ಸೆಕ್ಟರ್ನ ಸ್ಟಾಕ್ಗಳಲ್ಲೂ ಕೂಡ ಅಷ್ಟೇ, ಅದೇ ರೀತಿಯ ಬದಲಾವಣೆ ಇ ವಿ ಸ್ಟಾಕ್ಗಳಲ್ಲೂ ಕೂಡ ಕಂಡು ಬಂದಿದೆ. ಜೊತೆಗೆ ಆಟೋ ಸೆಕ್ಟರ್ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಲಿಕ್ಕೆ ಶುರು ಮಾಡ್ತು ಟ್ವೆಂಟಿ ಟ್ವೆಂಟಿ ನಂತರ. ಸೊ ಅಲ್ಲಿ ಡಬಲ್ ಅಡ್ವಾಂಟೇಜ್ ಕಂಪನಿಗಳಿಗೆ ಸಿಕ್ತು. ಸೊ ಹಾಗಾಗಿ ಈ ರೀತಿಯ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ಹಾಗೆ ಮಧ್ಯೆ ನೋಡ್ಬೋದು ನೀವು ಇಲ್ಲಿ ಟ್ವೆಂಟಿ ಟ್ವೆಂಟಿ ಟೂನಲ್ಲೂ ಕೂಡ ಈ ಸ್ಟಾಕ್ ನಾವು ಫೈವ್ ಇಯರ್ಸ್ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ. ನೋಡ್ಬೋದು ಟ್ವೆಂಟಿ ಟ್ವೆಂಟಿ ಟೂನಲ್ಲಿ ಮೂವತ್ತೈದು ಮೂವತ್ತಾರು ಪರ್ಸೆಂಟ್ ಡೌನ್ ಆಗಿದೆ. ಸೊ ಸಣ್ಣ ಕಂಪನಿಗಳು, ಮಿಡ್ ಸೈಜ್ ಕಂಪನಿಗಳು, ಇವುಗಳಲ್ಲಿ ಕರೆಕ್ಷನ್ ಆಗೇ ಇರುತ್ತೆ. ಯಾರು ಈ ಡೌನ್ ಫಾಲ್ ಗಳನ್ನ ಪೇಷನ್ಸ್ ಇಂದ ಹೋಲ್ಡ್ ಮಾಡೋಕ್ಕಾಗಲ್ವೋ ಅಂತವ್ರು ಜಾಸ್ತಿ ಲಾಭವನ್ನ ಗಳಿಸಕ್ಕಾಗಲ್ಲ ಒಂದು, ಅಥವಾ ಲಾಸ್ ಮಾಡ್ಕೊಳ್ತಾರೆ most of the time. So invest ಮಾಡೋದಕ್ಕೆ ಮುಂಚೆ ಕಂಪನಿಯಲ್ಲಿ ಇರುವಂತ ರಿಸ್ಕ್ ಅಂಡ್ ರಿವಾರ್ಡ್ ಎರಡನ್ನೂ ಕೂಡ ಅರ್ಥ ಮಾಡ್ಕೊಂಡೇ ಇನ್ವೆಸ್ಟ್ ಮಾಡಬೇಕು. ಸೊ ಜೆ ಬಿ ಎಂ ಆಟೋ ಕೂಡ ಇ ವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ನೆಕ್ಸ್ಟ್ ಒಲೆಕ್ಟ್ರಾ ಗ್ರೀನ್ ಟೆಕ್ ಬಗ್ಗೆ ಕೂಡ ನಾನು ಸಾಕಷ್ಟು ಸಲ ಈಗಾಗಲೇ ಕವರ್ ಮಾಡಿದ್ದೀನಿ, ತುಂಬಾ ಸಲ ಡೀಟೇಲ್ಡ್ ವಿಡಿಯೋಗಳು ಬಂದಿದೆ. ಹಾಗಾಗಿ ಇದ್ರ ಬಗ್ಗೆ ಕೂಡ ಹೆಚ್ಚಿನ ವಿಚಾರಗಳನ್ನ ಹೇಳುವಂತ ಅವಶ್ಯಕತೆ ಇಲ್ಲ. ಹತ್ತುವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೂರ ಮೂವತ್ತೊಂದು ಪರ್ಸೆಂಟ್, ಫೈವ್ ಇಯರ್ಸ್ ಅಲ್ಲಿ ಫೈವ್ ಫಾರ್ಟಿ ಪರ್ಸೆಂಟ್. ಇಲ್ಲೂ ಕೂಡ ಸೇಮ್ ಸ್ಟೋರಿ ಬಿ ರಿಪೀಟ್ಸ್ ನೋಡಿ, ಐವತ್ತೊಂದು ಪರ್ಸೆಂಟ್ ಡೌನ್ ಟ್ವೆಂಟಿ ಒನ್ ಡಿಸೆಂಬರ್ ಇಂದ ಟ್ವೆಂಟಿ ತ್ರೀ ಫೆಬ್ರವರಿವರೆಗೂ ಕೂಡ. ಅಂದ್ರೆ ಆಲ್ಮೋಸ್ಟ್ ಎರಡು ವರ್ಷ ಎರಡು ವರ್ಷ ಯಾವುದೇ ರೀತಿಯ ರಿಟರ್ನ್ಸ್ ಇರಲಿಲ್ಲ. ಆಮೇಲೆ ನೋಡ್ಬೋದು sudden spike within few months ಅಲ್ಲಿ ಇನ್ನೂರ ಇಪ್ಪತ್ತೈದು ಪರ್ಸೆಂಟ್ ರ್ಯಾಲಿ ಫೆಬ್ರವರಿಯಿಂದ ಜುಲೈ, ಅಂದ್ರೆ ಐದು ತಿಂಗಳು, ಐದರಿಂದ ಆರು, ಆಲ್ಮೋಸ್ಟ್ ಐದೇ, ಯಾಕಂದ್ರೆ ಹದಿನೇಳರಿಂದ ಹದಿನಾಲ್ಕು, ಐದು ತಿಂಗಳಲ್ಲಿ ಇನ್ನೂರ ಇಪ್ಪತ್ತೈದು ಪರ್ಸೆಂಟ್ ರ್ಯಾಲಿ. ಇದೇ ಆಗೋದು, ಯಾವತ್ತೋ ಒಂದಿನ ರ್ಯಾಲಿ ಬರುತ್ತೆ, ಆ ಟೈಮಲ್ಲಿ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕು ಅಷ್ಟೇ. ಇಷ್ಟು ಡೌನ್ ಫಾಲ್ ಅನ್ನ ಯಾರು ಪೇಷನ್ಸ್ ಇಂದ ಹೋಲ್ಡ್ ಮಾಡಿದ್ರು ಅವರಿಗೆ ಈ ರೀತಿ ರಿವಾರ್ಡ್ ಸಿಕ್ಕಿರೋದು. ಹಾಗೆ ಇನ್ ಕೇಸ್ ಯಾರಾದ್ರೂ ಈ ಡೌನ್ ಫಾಲ್ ಅನ್ನ ಬಳಸ್ಕೊಂಡು ಮತ್ತೆ ಒಂದಷ್ಟು ಕ್ವಾಂಟಿಟಿಯನ್ನು ಆಡ್ ಮಾಡಿದ್ರೆ ಅವ್ರಿಗೆ ಲಾಭ ಡಬಲ್ ಆಗಿರುತ್ತೆ. ಹಾಗೆ ಇಲ್ಲೂ ಕೂಡ ನೋಡ್ಬೋದು, ಎರಡ್ ಸಾವಿರದ ಹದಿನೆಂಟರಿಂದ ಕೂಡ ಡೌನ್ ಅಲ್ಲೇ ಇತ್ತು, ಡೌನ್ ಅಲ್ಲೇ ಇತ್ತು. ಆಲ್ಮೋಸ್ಟ್ ಎರಡ್ ಸಾವಿರದ ಇಪ್ಪತ್ತು ನವೆಂಬರ್ ವರೆಗೂ ಡೌನ್ ಅಲ್ಲಿ ಇತ್ತು. ಇಲ್ಲಿಂದ ಒಂದು ಸಡನ್ ಸ್ಪೈಕು, ಮತ್ತೆ ಇಲ್ಲಿಂದ ಮತ್ತೆ ನೋಡ್ಬೋದು ಯಾವ ರೀತಿ ಸಾವಿರ ಪರ್ಸೆಂಟ್ ರಿಟರ್ನ್ಸ್ ಜಸ್ಟ್ ಒನ್ ಇಯರ್ ಅಲ್ಲಿ ಬಂದಿದೆ. ಇದಕ್ಕೆ ಕಾರಣ ಸೆಗ್ಮೆಂಟ್. ಆ ಸೆಗ್ಮೆಂಟ್ ಅಷ್ಟು ಇಂಪಾರ್ಟೆನ್ಸ್ ಅನ್ನು ಪಡ್ಕೊಳ್ತಾ ಇತ್ತು, ಕಂಪನಿ ಬಿಸ್ನೆಸ್ ಅನ್ನು ಕೂಡ ಚೆನ್ನಾಗಿ ಮಾಡ್ತು ಆ ಟೈಮಲ್ಲಿ. ಹಾಗಾಗಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂತು. ಅದರ ನಂತರ ಫಿಫ್ಟಿ ಪರ್ಸೆಂಟ್ ಡೌನ್, ಮತ್ತೆ two twenty five percent rally. So ಇದು ಕೂಡ ಅಷ್ಟೇ, ಎರಡ್ ಸಾವಿರದ ಇಪ್ಪತ್ತರವರೆಗೂ ಯಾವುದೇ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ಇರಲೇ ಇಲ್ಲ. ನೋಡ್ಬೋದು ನೀವು ಇಲ್ಲಿ.
ಅದರ ನಂತರ ಈ ಕಂಪನಿಯ ದಿನ ಕೂಡ ಬದಲಾಗಿರುವಂತದ್ದು. ಎಲೆಕ್ಟ್ರಾ ಗ್ರೀನ್ ಟೆಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಟಾಟಾ ಪವರ್. ಇದ್ರ ಬಗ್ಗೆ ಕೂಡ ನಾವು ಹೆಚ್ಚಿನ ಮಾತನ್ನ ಹೇಳುವಂತ ಅವಶ್ಯಕತೆ ಇಲ್ಲ. ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ ಈಗ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಐವತ್ಮೂರು ಪರ್ಸೆಂಟ್. ಫೈವ್ ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ, ತ್ರೀ ತರ್ಟಿ ಫೈವ್ ಪರ್ಸೆಂಟ್. ನೋಡಬಹುದು, ಎರಡು ಸಾವಿರದ ಎಂಟರಿಂದ ಕೂಡ ಇಪ್ಪತ್ತರವರೆಗೂ ಯಾವುದೇ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ. ಇಪ್ಪತ್ತರ ನಂತರ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ಗೆ ಇಂಪಾರ್ಟೆನ್ಸ್ ಬಂತು, ಈ ಸ್ಟಾಕ್ ಕೂಡ ಹೊಸ ಕಳೆ ಬಂತು. ಸೊ ಇದು ಕೂಡ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇವಿ ಚಾರ್ಜಿಂಗ್ ಸ್ಟೇಷನ್ಸ್ ಗಳನ್ನ ಸೆಟಪ್ ಮಾಡುತ್ತೆ. ಸೊ ಆ ವಿಚಾರವಾಗಿ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಎಂಡೂರೆನ್ಸ್ ಟೆಕ್ನಾಲಜೀಸ್. ಇದು ಕೂಡ ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಪ್ಪತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಇಪ್ಪತ್ತು ಪರ್ಸೆಂಟ್ ಇದೆ, ಫೈವ್ ಇಯರ್ಸ್ ಅಲ್ಲಿ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಇದೆ. ಸೊ ಅಂತ ಗ್ರೇಟ್ ರಿಟರ್ನ್ಸ್ ಏನಲ್ಲ, ಸ್ಟಿಲ್ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡ್ಬೋದು. ನೋಡ್ಬೋದು, ಎರಡ್ ಸಾವಿರದ ಹದಿನಾರರಿಂದ ಇರುವಂತಹ ಕಂಪನಿ, ಅಂತ ಗ್ರೇಟ್ ರಿಟರ್ನ್ಸ್ ಬಂದಿಲ್ಲ, ಬಟ್ ಫ್ಯೂಚರ್ ಅಲ್ಲಿ ಸಿಕ್ಕರು ಸಿಗಬಹುದು. ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡ್ಬೋದು. ಇನ್ ಕೇಸ್ ನೀವು ಈ ಕಂಪನಿಯ ವೆಬ್ಸೈಟ್ಗೆ ಹೋದ್ರೆ ಇಲ್ಲಿ ನೋಡ್ಬೋದು, ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. Aluminium die casting, suspension, transmission, braking systems ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಲ್ಲೆಲ್ಲೂ ನಿಮಗೆ ಇ ವಿ ಅಂತ ನೋಡ್ಲಿಕ್ಕೆ ಸಿಗೋದಿಲ್ಲ. ಇದನ್ನ ನೋಡ್ಬೇಕು ಅಂತಂದ್ರೆ ಕಂಪನಿಯ ಆನ್ಯುವಲ್ ರಿಪೋರ್ಟ್ಗೆ ಹೋಗ್ಬೇಕಾಗುತ್ತೆ. ನಾನು ಆನ್ಯುವಲ್ ರಿಪೋರ್ಟ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ನೋಡ್ಬೋದು, ಕಂಪನಿಯ ಪ್ರಾಡಕ್ಟ್ಸ್ ಇದೆ. ಟೂ ವೀಲರ್ ಅಲ್ಲಿ, ತ್ರೀ ವೀಲರ್ ಅಲ್ಲಿ, ಫೋರ್ ವೀಲರ್ ಅಲ್ಲಿ ಬಳಸುವಂತದ್ದು. ಇಲ್ಲಿ ನೋಡ್ಬೋದು, alloy two wheeler E V. So E ನಲ್ಲಿ ಬಳಸುವಂತ ಅಲಾಯ್ ವೀಲ್ಸ್. ಈಗ ನೋಡ್ಬೋದು, ಕಂಪನಿ ಹೇಳಿರುವಂತದ್ದು "Innovating to maximise E V opportunity". So ನೂರ ನಲವತ್ನಾಲ್ಕು ಪೇಜ್ಗಳ ಆನ್ಯುವಲ್ ರಿಪೋರ್ಟ್ ಇದು. ಆನ್ಯುವಲ್ ರಿಪೋರ್ಟ್ ಗಳನ್ನು ಓದಿದ್ರೆ ಸಾಕಷ್ಟು ವಿಚಾರಗಳು ನಮಗೆ ಗೊತ್ತಾಗುತ್ತೆ. ಸೊ ನೋಡಬಹುದು, "Winning in the E V space, three point eight billion orders booked E V business ಅಲ್ಲಿ, fifteen E V programs from eleven customers". ಇಲ್ಲಿ ನೋಡಬಹುದು, Maxwell E V business, Europe E V business ಎಷ್ಟು ಪ್ರಮಾಣದಲ್ಲಿ ಇದೆ ಅಂತ. ಸೊ ಎಂಡೂರೆನ್ಸ್ ಟೆಕ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಈ ಕಂಪನಿ ಕೂಡ ಇ ವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ H B L power systems. ಇಲ್ಲಿಂದ ಮುಂದಕ್ಕೆ ಸ್ವಲ್ಪ ರಿಸ್ಕಿ ಸ್ಟಾಕ್ಗಳು ಬರ್ತವೆ, ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಸ್ಟಾಕ್ಗಳು. ಇಲ್ಲಿ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಸೊ ಅದನ್ನೆಲ್ಲ ಕೂಡ ನೀವು ಅರ್ಥ ಮಾಡಿಕೊಂಡು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಬೇಕಾಗುತ್ತೆ, ಸ್ಟಡಿ ಮಾಡಿ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹನ್ನೆರಡು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company H B L power. One year ಅಲ್ಲಿ ಮುನ್ನೂರ ನಲವತ್ತೈದು ಪರ್ಸೆಂಟ್ ರ್ಯಾಲಿ ಹೋಗಿದೆ. ಫೈವ್ ಇಯರ್ಸ್ ಅಲ್ಲಿ ಸಾವಿರದ ಐನೂರು ಪರ್ಸೆಂಟ್ ರ್ಯಾಲಿ. ಸೊ ಪೀಕ್ ಅಲ್ಲಿ ಇದೆ. ಇಂಥ ಸಮಯದಲ್ಲಿ ಇನ್ವೆಸ್ಟ್ ಮಾಡೋದು ಖಂಡಿತ ಗುಡ್ ಡಿಸಿಷನ್ ಆಗೋದಿಲ್ಲ. ಸೊ ಸ್ವಲ್ಪ ದಿನ ಕನ್ಸಾಲಿಡೇಟ್ ಆಗ್ಲಿಕ್ಕೆ ಬಿಡೋದು ಬೆಟರ್ ಈ ಸ್ಟಾಕ್ ಅನ್ನು. ಅದರ ನಂತರ ಕನ್ಸಾಲಿಡೇಟ್ ಆದ್ಮೇಲೆ ನೋಡಬಹುದು, ಈ ರೀತಿ ಫ್ಲಾಟ್ ಆಗಿ ಟ್ರೇಡ್ ಆಗುವಂತ ಸಮಯದಲ್ಲಿ ಕನ್ಸಿಡರ್ ಮಾಡೋದು ಒಳ್ಳೇದು. ಅದರ ನಂತರ ಇಂದಲ್ಲ ನಾಳೆ ರ್ಯಾಲಿ ಬರುತ್ತೆ. ಸೊ ಆ ರ್ಯಾಲಿಯನ್ನ ನಾವು ಆಗ ಎಂಜಾಯ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಗ್ರೀವ್ಸ್ ಕಾಟನ್. ಸೊ ಹೆಸರಲ್ಲಿ ಕಾಟನ್ ಇದೆ ಅಂದ ತಕ್ಷಣ ಇದು ಅಪರೆಲ್ ಅಥವಾ ಕಾಟನ್ಗೆ ಸಂಬಂಧಪಟ್ಟಂತ ಕಂಪನಿ ಅಂದ್ಕೋಬೇಡಿ. ಸೊ ಇದು ಕೂಡ ನೋಡಬಹುದು, Greaves Cotton Limited is an engine sorry Indian engineering company that manufactures engines and heavy equipments. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನೀವು ಇಲ್ಲಿ ನೋಡಬಹುದು, subsidiaries Greaves Electric Mobility, Greaves Cotton ನ ಸಬ್ಸಿಡಿಯರಿ. ಸೊ ಸಬ್ಸಿಡಿಯರಿ ಮೂಲಕ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಇದನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಇದರ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ ನೆಗೆಟಿವ್ ಇದೆ, ಫೈವ್ ಇಯರ್ಸ್ ಅಲ್ಲಿ ಫಿಫ್ಟೀನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಇನ್ನೂ ಆಗಿಲ್ಲ, ಇಲ್ಲ ಆಗಿದೆ, ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅಂತೂ ಕೊಟ್ಟಿಲ್ಲ ಈ ಕಂಪನಿ ಇಲ್ಲಿವರೆಗೂ.
ಇದರ ಪರ್ಫಾರ್ಮೆನ್ಸ್ ಅನ್ನು ನೋಡ್ಬೋದಪ್ಪ. ಹೈಲಿ ರಿಸ್ಕಿ ಸ್ಟಾಕ್ ಅಂತಾನೆ ಹೇಳ್ಬೋದು. ಬರೀ ಮೂರ್ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಇದರ ಚಾರ್ಟ್ ಅನ್ನು ನೋಡಿದ್ರೆ ದೂರ ಇರಬೇಕು ಅನ್ಸುತ್ತೆ. ಸೊ ಈ ತರ ರಿಸ್ಕ್ ಇರುವಂತ ಕಡೆನ ನೀವು ಈ ಸ್ಟಾಕ್ ಗಳನ್ನ ಇಗ್ನೋರ್ ಮಾಡಬಹುದು. ಬಟ್ ನಾನು ಕಂಪನಿಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ, ಯಾವೆಲ್ಲ ಕಂಪನಿಗಳು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ ಅಂತ. ಸೊ ನಾನು ಕವರ್ ಮಾಡಿದೆ ಅಂದ ತಕ್ಷಣ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈ ರೀತಿ ರಿಸ್ಕ್ ರಿವಾರ್ಡ್ ರೇಷಿಯೋನ ಅರ್ಥ ಮಾಡ್ಕೊಳ್ಬೇಕು. ಸೊ ಇಂಥ ಸ್ಟಾಕ್ ಗಳನ್ನ ಇಗ್ನೋರ್ ಮಾಡೋದು ಬೆಟರ್, ಯಾಕಂದ್ರೆ ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್, ಕನ್ಸಿಸ್ಟೆನ್ಸಿ ಇಲ್ಲಿ ಕಾಣೋದಿಲ್ಲ. ಸೊ ಕನ್ಸಿಸ್ಟೆನ್ಸಿ ಇರುವಂತ ಕಡೆ ಹೋದಾಗ ನಮಗೆ ಸ್ವಲ್ಪ ರಿಸ್ಕ್ ಕೂಡ ಕಡಿಮೆ ಆಗುತ್ತೆ. ಸೊ ಇಲ್ಲಿ ರಿಸ್ಕ್ ಇರುವಂತಹ ಸ್ಟಾಕ್ ಬೇಕಿದ್ರೆ ನೀವು ಇದನ್ನ ಅವಾಯ್ಡ್ ಕೂಡ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಸರ್ವೋಟೆಕ್ ಪವರ್. ಇತ್ತೀಚೆಗೆ ಇದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋನ ಮಾಡಿದ್ದೆ. ಒಂದ್ ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock, one year performance three eighty four percent. ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು two nine six nine, almost ಮೂರ್ ಸಾವಿರ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಇನ್ನು ಫೈವ್ ಇಯರ್ಸ್ ಆಗಿಲ್ಲ, ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಇದು ಕೂಡ ಇ ವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಮೊನ್ನೆ ತಾನೇ ಡೀಟೇಲ್ ವಿಡಿಯೋ ಮಾಡಿದೀನಿ, ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ ಆ ವಿಡಿಯೋ ನೋಡಿದ್ರೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಅಮರರಾಜ ಎನರ್ಜಿ ಮೊಬಿಲಿಟಿ. ಮುಂಚೆ ಅಮರರಾಜ ಬ್ಯಾಟ್ರೀಸ್ ಅಂತ ಇತ್ತು, ಅದನ್ನ ಈಗ ರೀನೇಮ್ ಮಾಡಿ ಎನರ್ಜಿ ಅಂಡ್ ಮೊಬಿಲಿಟಿ ಲಿಮಿಟೆಡ್ ಅಂತ ಮಾಡಿದ್ದಾರೆ. ಹದಿಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಬ್ಯಾಟ್ರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಹತ್ತೊಂಬತ್ತು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಫ್ಲಾಟ್ ಇದೆ, ಯಾವುದೇ ರಿಟರ್ನ್ಸೇ ಇಲ್ಲ ಈ ಕಂಪನಿ ಇಲ್ಲಿವರೆಗೂ, ಅಂದ್ರೆ ಫೈವ್ ಇಯರ್ಸ್ ಅಲ್ಲಿ. ಸೊ ನೋಡ್ಬೋದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಇನ್ನು ಎರಡ್ ಸಾವಿರದ ಹದಿನೈದು ಹೈಯನ್ನ ಇನ್ನೂ ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ ಕಂಪನಿಗೆ. ಇದು ಕೂಡ ರಿಸ್ಕಿ ಅಂತಾನೆ ಹೇಳ್ಬೋದು, ಯಾಕಂದ್ರೆ ತುಂಬಾ ದಿನದಿಂದ ಅಂಡರ್ ಪರ್ಫಾರ್ಮ್ ಮಾಡಿದೆ. ಸ್ಟಿಲ್ ಇದು ಕೂಡ ಎಲೆಕ್ಟ್ರಿಕ್ ವೆಹಿಕಲ್ಸ್ ಬ್ಯಾಟ್ರೀಸ್ಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ನೀವು ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಎಕ್ಸೈಡ್ ಇಂಡಸ್ಟ್ರೀಸ್. ಇದು ಕೂಡ ಸೇಮ್ ಬ್ಯಾಟ್ರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇದು ಕೂಡ ಈಗಾಗಲೇ ಕ್ಯಾಪೆಕ್ಸ್ ಅನ್ನು ಕೂಡ ಮಾಡ್ಕೊಂಡಿದೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅಲ್ಲಿ ಬಳಸುವಂತ ಬ್ಯಾಟ್ರೀಸ್ ಗಳಿಗೆ ಸಂಬಂಧಪಟ್ಟಂತೆ. ಸೊ ಆ ಕಾರಣಕ್ಕಾಗಿ ಇದನ್ನು ಕೂಡ ನೀವು ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಸ್ಟಡಿ ಮಾಡಬಹುದು. ಇಪ್ಪತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಐದು ಸಾರಿ ಒಂದು ವರ್ಷದಲ್ಲಿ ಐವತ್ತೈದು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಫ್ಲಾಟ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ವಾಲಟೈಲ್ ಪರ್ಫಾರ್ಮೆನ್ಸ್. ಈಗ ಎರಡ್ ಸಾವಿರದ ಹದಿನೆಂಟರ ಹೈ ಹತ್ರ ಬಂದಿದೆ, ಬ್ರೇಕ್ಔಟ್ ಆಗಬೇಕಿದೆ. ಎಕ್ಸೈಡ್ ಇಂಡಸ್ಟ್ರೀಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಹಿಮಾದ್ರಿ ಸ್ಪೆಷಾಲಿಟಿ ಕೆಮಿಕಲ್ಸ್. ಇದೊಂದು ಸ್ಪೆಷಾಲಿಟಿ ಕೆಮಿಕಲ್ಸ್ ಕಂಪನಿ. ಸ್ಟಿಲ್ ಇದು ಕೂಡ ಈ ಎಲೆಕ್ಟ್ರಿಕ್ ವೆಹಿಕಲ್ಸ್ ಬ್ಯಾಟ್ರೀಸ್ಗೆ ಸಂಬಂಧಪಟ್ಟಂತೆ ಹಲವಾರು ಕೆಮಿಕಲ್ಸ್ ಬೇಕಾಗುತ್ತೆ, ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಇದನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಹನ್ನೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಒನ್ ನೈಂಟಿ ಏಟ್ ಪರ್ಸೆಂಟ್, ಹಾಗೆ ಫೈವ್ ಇಯರ್ಸ್ ಅಲ್ಲಿ one twenty percent maximum performance ಅನ್ನು ನೋಡಬಹುದು, ಎಷ್ಟು ವಾಲಟೈಲ್ ಇದೆ ಅಂತ. ಸೊ ಇಂಟ್ರೆಸ್ಟ್ ಇರೋರು ಖಂಡಿತ ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಮಿಂಡಾ ಕಾರ್ಪೊರೇಷನ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಒಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಎಪ್ಪತ್ತೈದು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ one seventy two percent maximum performance ಅನ್ನು ನೋಡಬಹುದು. ಇದರಲ್ಲಿ ಪರವಾಗಿಲ್ಲ. ಎರಡ್ ಸಾವಿರದ ಹದಿನೆಂಟರಿಂದ ಡೌನ್ ಇತ್ತು, ಆಟೋ ಇಂಡಸ್ಟ್ರಿ ಡೌನ್ ಇತ್ತು, ಹಾಗಾಗಿ ಈ ಕಂಪನಿ ಕೂಡ ಡೌನ್ ಇದೆ. ಅದರ ನಂತರ ಒಳ್ಳೆ ಸ್ಟ್ರಾಂಗ್ ರಿಕವರಿಯನ್ನು ಕೂಡ ಮಾಡಿದೆ. ಮಿಂಡಾ ಕಾರ್ಪೊರೇಷನ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಕಾಬ್ರಾ ಎಕ್ಸ್ಟ್ರೂಷನ್ ಟೆಕ್ನಿಕ್ ಲಿಮಿಟೆಡ್, ಇದ್ರ ಬಗ್ಗೆ ಸಾಕಷ್ಟು ಸಲ ನಾನು ವಿಡಿಯೋನ ಮಾಡಿದ್ದೀನಿ. ಎಸ್ಪೆಷಲಿ ಕಂಪನಿ ಬ್ಯಾಟ್ರಿ ಪ್ಯಾಕೇಜಸ್ ಅಲ್ಲಿ ಕೆಲಸ ಮಾಡುತ್ತೆ. ಏನು ಎಲೆಕ್ಟ್ರಿಕ್ ವೆಹಿಕಲ್ಸ್ ಬ್ಯಾಟ್ರೀಸ್ ಬರುತ್ತೆ, ಅದರಲ್ಲಿ ಬಳಸುವಂತ ಪ್ಯಾಕ್, ಬ್ಯಾಟ್ರಿ ಪ್ಯಾಕ್, ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್. ಸಾವಿರದ ನಾನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. One year performance minus ಇದೆ. ಫೈವ್ ಇಯರ್ಸ್ ಅಲ್ಲಿ ಫೋರ್ ಸೆವೆಂಟಿ ಸೆವೆನ್ ಪರ್ಸೆಂಟ್ ಇದೆ. ಇದು ಕೂಡ ಸಣ್ಣ ಕಂಪನಿ, ಹಾಗಾಗಿ ವಾಲಟಾಲಿಟಿ ಇದ್ದೇ ಇರುತ್ತೆ. ಸೊ ಅದನ್ನು ಕೂಡ ನಾವಿಲ್ಲಿ ನೋಡಬಹುದು. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಇಲ್ಲಿ ವಾಲಟೈಲ್ ಸ್ಟಾಕ್, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ward wizard innovations and mobility. ಐವತ್ತಾರು ರೂಪಾಯಿ ಇದೆ ಅಂತ ಜಂಪ್ ಇನ್ ಆಗಬೇಡಿ. ಕಂಪನಿ ರಿಸ್ಕ್ ಕೂಡ ಜಾಸ್ತಿ ಇದೆ. ಒಂದ್ ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಲ್ಲಿ ನೋಡಬಹುದು, company engaged in manufacturing eco friendly electric scooters and vehicles. ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹತ್ತೊಂಬತ್ತು ಪರ್ಸೆಂಟ್ ನೆಗೆಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಆರ್ನೂರ ಮೂವತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಸೊ ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಜನವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಸಿಕ್ಸ್ ತರ್ಟಿ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಸೊ ಇದನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಸ್ಟಡಿ ಮಾಡಿ ಅದರ ನಂತರ ಡಿಸಿಷನ್ ತಗೊಳ್ಳಿ. ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ ಕಡಿಮೆ ಪ್ರೈಸ್ ಇದೆ ಅಂತ. ಹಾಗೆ ನೆಕ್ಸ್ಟ್ ಆಗ ಬರೋದಾದ್ರೆ ಲುಮ್ಯಾಕ್ಸ್ ಆಟೋ ಟೆಕ್ನಾಲಜೀಸ್. ಹೆಸರಲ್ಲೇ ಇದೆ ಆಟೋ ಟೆಕ್ನಾಲಜೀಸ್ ಅಂತ. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಎರಡ್ ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ಐವತ್ತೆರಡು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ ನೈಂಟಿ ನೈನ್ ಪರ್ಸೆಂಟ್. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಸೊ ಇದು ಕೂಡ ಆಟೋ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಲ್ಲೂ ಕೂಡ ಸಾಕಷ್ಟು ಅವಕಾಶಗಳಿದೆ ಇ ವಿ ಸೆಗ್ಮೆಂಟ್ಗೆ ಸಂಬಂಧಪಟ್ಟಂತೆ. ಹಾಗೆ ನೆಕ್ಸ್ಟ್ ಆಗ ಬರೋದಾದ್ರೆ ಯೂನಿಪಾರ್ಟ್ಸ್ ಇಂಡಿಯಾ ಲಿಮಿಟೆಡ್. ಇದು ಕೂಡ ಸಣ್ಣ ಕಂಪನಿ. ಎರಡ್ ಸಾವಿರದ ನಾನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಫೋರ್ ಪರ್ಸೆಂಟ್ ಪಾಸ್ ಸಾರಿ ನೆಗೆಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ನೆಗೆಟಿವ್ ಇದೆ. ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟೂ ನಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಒಂದ್ಸಲ ಬಿ ಎಸ್ ಸಿ ನಲ್ಲಿ ಇದೆಯಾ ಅಂತ ನೋಡೋಣ. ಇಲ್ಲ, ಸೇಮ್ ಇದೆ. ಸೊ ಅಂದ್ರೆ ಟ್ವೆಂಟಿ ಟೂ ನಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ, ಟ್ವೆಂಟಿ ಟೂ ಡಿಸೆಂಬರ್, ಇಲ್ಲಿವರೆಗೂ ಒಂದು ವರ್ಷ ಆಗಿದೆ. ಸೊ ಆಸ್ ಆಫ್ now ಅಂತ ರಿಟರ್ನ್ಸ್ ಏನ್ ಜನರೇಟ್ ಆಗಿಲ್ಲ ಇಲ್ಲಿವರೆಗೂ. ಯೂನಿಪಾರ್ಟ್ಸ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಫೈವ್ ಎಂ ಇಂಡಸ್ಟ್ರೀಸ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಎರಡ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹೀಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಲೆವೆನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ two seventy one percent returns ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಸೊ ಆಟೋ ಇಂಡಸ್ಟ್ರಿ ಸ್ವಲ್ಪ ಡೌನ್ ಇತ್ತು, ಟ್ವೆಂಟಿ ಟ್ವೆಂಟಿಯಿಂದ ಒಳ್ಳೆ ರಿಕವರಿಯನ್ನು ಮಾಡಿದೆ. ಇದು ಕೂಡ ಇ ವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇದನ್ನು ಕೂಡ ನೀವು ಸ್ಟಡಿ ಮಾಡಬಹುದು ಡೀಟೇಲ್ ಆಗಿ. ಸೊ ನೀವು ಎಲ್ಲೋ ನೋಡಿದ್ರೆ ಗೊತ್ತಾಗೋದಿಲ್ಲ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ. ಕಂಪನಿ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ವೆಬ್ಸೈಟ್ ಇಲ್ಲ ಅಂತಂದ್ರೆ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನು ಓಪನ್ ಮಾಡಿ. ಸೊ ಅಲ್ಲಿ ಖಂಡಿತ ಸಿಕ್ಕೇ ಸಿಗುತ್ತೆ ಪ್ರತಿ ಮಾಹಿತಿ ಕೂಡ. ಹಾಗೆ ನೋಡಬಹುದು, ಫೈವ್ ಎಂ ವೆಬ್ಸೈಟ್ಗೆ ಬಂದಿದ್ದೀನಿ. Automotive lighting, automotive design, L E D luminaires ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೊ ಸಾಕಷ್ಟು ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ ಅದು ವೆಬ್ಸೈಟ್ಗೆ ಹೋದ್ರೆ ಸಿಗುತ್ತೆ. ಹಾಗೆ ನೆಕ್ಸ್ಟ್ ಆಗಿ ಗೇಬ್ರಿಯಲ್ ಇಂಡಿಯಾ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಐದು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಇಲ್ಲಿ ಒಂದು ಅಡ್ವಾಂಟೇಜ್ ಕೂಡ ಇದೆ. ಕಂಪನಿ ರೈಲ್ವೇಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಆಟೋ ಇಂಡಸ್ಟ್ರಿ ಜೊತೆಗೆ ರೈಲ್ವೇಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಅದೊಂದು ನಮಗೆ ಎಕ್ಸ್ಟ್ರಾ ಅಡ್ವಾಂಟೇಜ್ ಇನ್ವೆಸ್ಟ್ ಮಾಡೋರಿಗೆ. ಹಾಗೆ ಒನ್ ಇಯರ್ ಅಲ್ಲಿ ನೂರ ಹದಿನೇಳು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ two hundred percent maximum performance ಅನ್ನು ನೋಡಬಹುದು. ಈ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಕಂಪನಿಯ ಕ್ಲೈಂಟ್ಸ್ ಲಿಸ್ಟ್ ಅನ್ನು ನೋಡಿ, ಕಸ್ಟಮರ್ಸ್ ಲಿಸ್ಟ್ ಅನ್ನು. ಶಾಕ್ ಆಗುತ್ತೆ. ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ಈ ಕಂಪನಿಯ ಕ್ಲೈಂಟ್ಸ್. ಸೊ ಅದನ್ನು ನೋಡಿ ಒಂದ್ಸಲ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಹಾಗೆ next stock Graphite India Limited. ಇದು ಕೂಡ ಇ ವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹತ್ತು ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಮೂವತ್ತೆಂಟು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ನೆಗೆಟಿವ್ ಇದೆ. ಸೊ ಇದೆ ಕಂಪನಿ ಬಗ್ಗೆ ವಿಚಾರಗಳನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ನಾವು ಸುಮ್ಮನೆ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಿದ್ರೆ ಈ ರೀತಿ ಚಾನ್ಸಸ್ ಕೂಡ ಇರುತ್ತೆ, ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ನೋಡಬೇಕಾಗುತ್ತೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಬೋದು, ಎಷ್ಟು ರಿಸ್ಕಿ ಇದೆ ಈ ಚಾರ್ಟ್ ಅಂತ. ಸೊ ಇಂತಹ ಕಂಪನಿಗಳನ್ನ ಅವಾಯ್ಡ್ ಮಾಡಿ. ಎಷ್ಟೇ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಮಾಡಿದ್ರು ಪರವಾಗಿಲ್ಲ, ಬಟ್ ತಿಳ್ಕೊಂಡಿರ್ಬೇಕು, ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡ್ಬೇಕಿದ್ರೆ ಅವಾಯ್ಡ್ ಮಾಡಬೇಕು. ಅಥವಾ ಸ್ಟಡಿ ಮಾಡಿ ಸ್ವಲ್ಪ ರಿಸ್ಕ್ ಜಾಸ್ತಿ ತಗೊಳ್ಳೋಕೆ ರೆಡಿ ಇದ್ದೀರಿ ಅಂತಂದ್ರೆ ಆಗ ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಂಡು ಹೋಗ್ಬೇಕು. ಸೊ ಇಲ್ಲ ಇಗ್ನೋರ್ ಕೂಡ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಅದರ್ ಸ್ಟಾಕ್ಗಳು. ಸೊ ನಾನು ಮೊದಲಿಗೆ ಹೇಳಿದೆ ಅವನು ಕೂಡ ಮೆನ್ಷನ್ ಮಾಡ್ತೀನಿ ಅಂತ. So for example K P I T automotive technologies ಅಲ್ಲಿ ಕೆಲಸ ಮಾಡುತ್ತೆ ಇ ವಿ ಸೆಗ್ಮೆಂಟ್ಗೆ ಸಂಬಂಧಪಟ್ಟಂತೆ. ಅದನ್ನು ನಾನು ಇಲ್ಲಿ ಕವರ್ ಮಾಡಿಲ್ಲ, ಹಾಗಂತ ಚೆನ್ನಾಗಿಲ್ಲ ಅಂತಲ್ಲ, ಭರ್ಜರಿ ಸ್ಟಾಕ್. ಸೊ ಅದನ್ನು ಸಾಕಷ್ಟು ಸಲ ನಾನು ಈಗಾಗಲೇ ಕವರ್ ಮಾಡಿದ್ದೀನಿ, ಹಾಗಾಗಿ ಇಲ್ಲಿ ಕವರ್ ಮಾಡಿಲ್ಲ ಅಷ್ಟೇ. ಹಾಗೆ ನೆಕ್ಸ್ಟ್ ಮಾರುತಿ ಸುಜುಕಿ ಮುಂದಿನ ದಿನಗಳಲ್ಲಿ ಇ ವಿ ಕಾರ್ಗಳನ್ನ ಲಾಂಚ್ ಮಾಡ್ತಾ ಇದೆ, ಅದನ್ನು ಕೂಡ ಸ್ಟಡಿ ಮಾಡಬಹುದು. ಇವನ್ ಟಾಟಾ ಎಲೆಕ್ಸಿ ಕೂಡ ಇ ವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಈಗ ಟಾಟಾ ಟೆಕ್ ಬಂದಿದೆ. ಈ ಎಲ್ಲ ಕಂಪನಿಗಳಿದಾವೆ, ಇವೆಲ್ಲ ವೆಲ್ ನೋನ್ ಕಂಪನಿಗಳು, ಎಲ್ರಿಗೂ ಗೊತ್ತಿರುವಂತವು. ಸೊ ಹಾಗಾಗಿ ಅವುಗಳನ್ನು ನಾನು ಎಕ್ಸ್ಕ್ಲೂಡ್ ಮಾಡಿ ಕವರ್ ಮಾಡಿದ್ದೀನಿ. ಸೊ ಅವುಗಳನ್ನು ಕೂಡ ಸ್ಟಡಿ ಮಾಡಬಹುದು. ತುಂಬಾನೇ ರಿಸ್ಕ್ ಇರುವಂತಹ ಕಂಪನಿಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ, ಅವುಗಳನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿ ಅದರ ನಂತರ ಯಾವುದು ಬೆಟರ್ ಅನ್ಸುತ್ತೋ ಅಲ್ಲಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರಿ, ತುಂಬಾನೇ ಲಾಂಗ್ ವಿಡಿಯೋ ಆಯ್ತು, ಎಷ್ಟೋ ಜನ ಮುಟ್ಟದೇ ಇಲ್ಲ ಅನ್ಸುತ್ತೆ ವಿಡಿಯೋನ ಲೆಂತ್ ಅನ್ನ ನೋಡಿ. ಬಟ್ ಏನು ಮಾಡೋಕ್ಕಾಗಲ್ಲ, ಜಾಸ್ತಿ ಸ್ಟಾಕ್ಗಳನ್ನ ಒಂದೇ ವಿಡಿಯೋದಲ್ಲಿ ಕವರ್ ಮಾಡ್ಬೇಕು ಅಂತಂದ್ರೆ ಲಾಂಗ್ ಆಗುತ್ತೆ. ನೋಡೋಣ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.